Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಸೋಮವಾರದ ವಿಡಿಯೋ. ಬೆಳಗ್ಗೆಯಿಂದ ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಹೊಲದ ಹತ್ರ ಬಂದೆ, ಅಲ್ಲಿ ಕೆಲಸ ಮಾಡ್ತಾಯಿದ್ದು. ಕೆಲಸ ಎಲ್ಲ ಸ್ವಲ್ಪ ಮುಗಿದ ಮೇಲೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಪೇಪರ್ನ ತೆಗೀತಾ ಇದ್ವಿ. ಟೊಮೊಟೊ ಹಾಳು ಬಿಟ್ಟಿದ್ವಲ್ವ, ಗಿಡ ಎಲ್ಲ ಕಿತ್ತಿದ್ವಿ. ಪೇಪರ್ನ ತೆಗಿಯೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ನಮ್ಮ ಮನೆಯವ್ರು ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ನೋಡಿ, ಇಷ್ಟೂ ಪೇಪರ್ನ ತೆಗೆದುಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಬಿಟ್ಟಿದ್ದೀನಿ. ಅಲ್ಲಿ ತೆಗಿಯೋಕ್ಕಾಗಲಿಲ್ಲ, ನೀರು ಬಿಟ್ಟಿರಲಿಲ್ಲ ಇವರು, ತೆಗಿಯೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನೀರು ಬಿಡ್ತೀನಿ ಆಮೇಲೆ ತೆಗಿವಂತೆ ಅಂದರು. ಅದಕ್ಕೋಸ್ಕರ ಅಷ್ಟೊಂದು ಬಿಟ್ಟು ಮಿಕ್ಕಿದ್ದನ್ನು ಇಷ್ಟು ತೆಗೆದು ಮನೆ ಹತ್ರ ಹೋಗೋಣ ಅಂತ ಹೊರಟೆ. ಮತ್ತು ಇನ್ನೊಂದು ಹೊಲಕ್ಕೆ ಟೊಮೊಟೊನ ಹಾಕಿದ್ವಲ್ಲ, ಅದು ಸಾಲ್ಟೇಜ್ ಆಗಿತ್ತು. ಇನ್ನೂ 1,500 ಸೊಸಿನ ತರಿಸಿದ್ದಾರೆ. ಅದಕ್ಕೆ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಹೊಲ್ದ ಹತ್ರ ಬಂದೆ. ಪಕ್ಕದಲ್ಲೇ ಇರೋದು ಆ ಹೊಲ್ದ ಹತ್ರ ಬಂದು ಇವಾಗ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಹಾಕಿದ್ರು ಸೊಸಿಗೆ ಬೆಳಗ್ಗೆ ಬಂದು, ಮತ್ತು ಇವಾಗ ಮಧ್ಯಾಹ್ನ ನಾನು ಹೋಗುವಾಗ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಕ್ಯಾನಲ್ಲಿ ನೀರು ಹಿಡಿದ್ಬಿಟ್ಟು ಹೋಗಿದ್ದರು, ಅದನ್ನು ಆನ್ ಮಾಡ್ಕೊಂಡು ಹಿಡಿಯೋದಷ್ಟೇ. ಮತ್ತು ಅವರು ಕೆಲಸಕ್ಕೆ ಹೋಗಿದ್ದರು, ಬರ್ತೀನಿ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದ್ರು. ನಡ್ಕೊಂಡು ಹೋಗೋಕ್ಕಾಗಲ್ಲ ದೂರ ಅಂತ ಹೇಳಿ ಬರ್ತೀನಿ ಅಲ್ಲೇ ಇರು ಅಂತ ಹೇಳಿದ್ರು. ಅದಕ್ಕೆ ಹೋಗೋ ಅಷ್ಟರಲ್ಲಿ ಸೊಸಿಗೆ ನೀರು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹೊಲನೆಲ್ಲ ಅಡ್ಡಾಡ್ಕೊಂಡು ಬಂದೆ. ಮತ್ತು ಇನ್ನೊಂದು ಹೊಲ ಇದೆ, ಟೊಮೊಟೊ ಆಲ್ರೆಡಿ ಹಾಕಿರೋದು. ಅದು ಸ್ವಲ್ಪ ಒಂದು 20 ಡೇಸ್ ಆಯಿತು ಹಾಕಿ. ಅದನ್ನು ಕೂಡ ನೋಡ್ಕೊಂಡು ಬಂದೆ. ಬಂದು ನಾನು ಹೊರಟಿದ್ದೆ, ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದೆ ಅಷ್ಟೇ. ಇದು 2 ಡೇಸ್ ಆಗಿದೆ ಸೊಸಿನ ತರಿಸಿ. ಇನ್ನು 2-3 ಡೇಸ್ ಕಳೆದ ಮೇಲೆ ಹಾಕಬೇಕು. ಇವಾಗ ಬೆಳಗ್ಗೆ ಕರೆಂಟ್ ಇದೆ, ಮಧ್ಯಾಹ್ನ ಕರೆಂಟ್ ಇರುತ್ತಲ್ಲ, ಆವಾಗ ನೀರು ಆನ್ ಮಾಡಿಕೊಂಡು ಆವಾಗ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಬೆಳಗ್ಗೆನೇ ತುಂಬ ಬಿಸಿಲಿರುತ್ತೆ, ಮಧ್ಯಾಹ್ನ ಕರೆಂಟ್ ಆದರೆ ತಂಪೊತ್ತಾದಮೇಲೆ ಬಂದು ಸೊಸಿನ ಹಾಕ್ಬೋದು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಕರೆಂಟು ಕೊಟ್ಟ ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಇನ್ನು 2 ಡೇಸ್ ಅಷ್ಟೇ ಅಲ್ವಾ ಆಗಿರೋದು. ನೆಕ್ಸ್ಟ್ ವೀಕ್ ಮಧ್ಯಾಹ್ನ ಕರೆಂಟ್ ಕೊಡ್ತಾರಲ್ವ, ಆವಾಗ ಹಾಕಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀವಿ. ಸೊಸಿ ಕೂಡ ಇನ್ನೂ ಚಿಕ್ಕದೇ ಇದೆ, ಅಷ್ಟರಲ್ಲಿ ಸರಿ ಹೋಗುತ್ತೆ ನಾವು ಹಾಕೋದ್ರಲ್ಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಮತ್ತು ಇವತ್ತು ಊಟ ಏನೂ ತಂದಿರಲಿಲ್ಲ, ಹೋಗೋಣ ಬೇಗ ಅಂತ ಹೇಳ್ಬಿಟ್ಟು ಊಟ ಏನೂ ಹೊಲ್ದ ಹತ್ರ ತಂದಿರಲಿಲ್ಲ. ಮನೆಗೆ ಹೋದ್ಮೇಲೆ ಊಟ ಮಾಡಬೇಕು. ಕೆಲಸಗಳು ಕೂಡ ಇದ್ದಾವೆ, ಮನೆಯಲ್ಲಿ ಏನು ಕೆಲಸನೂ ಮಾಡಿ ಬಂದಿರಲಿಲ್ಲ, ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಮತ್ತು ಶುಂಠಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಗೊಬ್ಬರ ಕೂಡ ಹೊಡ್ಸಿದ್ದೀವಿ. ಅದನ್ನೆಲ್ಲ ನಮ್ಮ ಮನೆಯವರು ನೋಡಿ ಅದರಲ್ಲಿ ತುಂಬ ದಪ್ಪ ದಪ್ಪ ಕಲ್ಲುಗಳೆಲ್ಲ ಇದ್ದು ಅದನ್ನೆಲ್ಲ ತೆಗೆದ್ರು ಅವರು ಬಂದ ಮೇಲೆ ಹೊಲ್ದ ಹತ್ರ. ನಾನು ಅದೇನು ಮಾಡೋಕ್ಕೆ ಹೋಗಲಿಲ್ಲ, ಅವರಷ್ಟೇ ಆ ಕೆಲಸನ ಮಾಡಿದ್ರು. ಅದಾದಮೇಲೆ ಮನೆ ಹತ್ರ ಬಂದ್ವಿ. ಬಂದು ಊಟ ಮುಗಿಸ್ಕೊಂಡು ನಾನು ಮತ್ತು ಕೂದಲಿಗೆ ಎಣ್ಣೆ ಹಚ್ಕೊಳ್ಳೋಕ್ಕೆ ಆಯಿಲ್ನ ರೆಡಿ ಮಾಡಬೇಕಿತ್ತು, ಮಾಡ್ಕೊಂಡಿರಲಿಲ್ಲ. ಒಂದು 15 ಡೇಸ್ ಆಗಿತ್ತು ಖಾಲಿಯಾಗಿ, ಅದನ್ನು ರೆಡಿ ಮಾಡಿಕೊಂಡೆ ನಾನೇ.
ಅಂದರೆ ಕರಿಬೇವು, ದಾಸವಾಳ ಎಲೆ, ಮೆಂತ್ಯವು ಇದನ್ನೆಲ್ಲ ಹಾಕಿಬಿಟ್ಟು ಕಾಯಿಸ್ಕೊಂಡು ರೆಡಿ ಮಾಡ್ಕೊತೀನಿ ನಾನು ಎಣ್ಣೆ ಕೂದಲಿಗೆ ಹಚ್ಕೊಳ್ಳೋಕ್ಕೆ. ಯಾವಾಗಲೂ ನಾನೇ ಮಾಡ್ಕೊಳ್ಳೋದು. ಅಕ್ಕಿ ಕೂಡ ಮಾಡ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡಿಕೊಂಡು ಅಷ್ಟರಲ್ಲಿ ಅನ್ವಿಕಾ ಕೂಡ ಬಂದಳು. ಅನ್ವಿಕಾ ಬಂದಮೇಲೆ ಅನ್ವಿಕಾನ ಕರ್ಕೊಬಂದೆ. ಅವ್ರದ್ದು ಸ್ಕೂಲ್ ವ್ಯಾನ್ ಕೂಡ ಸುಮಾರು ಹೊತ್ತು ಮನೆ ಹತ್ರನೇ ನಿಲ್ಲಿಸ್ಕೊಂಡಿದ್ರು. ಒಂದು 5 ಮಿನಿಟ್ಸ್ ಅಂತೂ ನಿಂತ್ಕೊಂಡಿದ್ರು. ಯಾಕೆಂದರೆ ಮಕ್ಳುಗಳು ತುಂಬಾ ಮಾತಾಡ್ತಿದ್ವಂತೆ ಬಸ್ಸಲ್ಲಿ. ಅದು ಸ್ವಲ್ಪ ಕಂಪ್ಲೇಂಟ್ ಆಗಿಬಿಟ್ಟಿದೆ ಅನ್ವಿಕಾ ಅವ್ರದ್ದು ಬಸ್ಸಿಂದು. ತುಂಬ ಮಾತಾಡ್ತವೆ, ತುಂಬ ಮಾತಾಡ್ತಾರೆ ಮಕ್ಳುಗಳು ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ಗೆಲ್ಲ ಹೇಳಿದ್ರಂತೆ. ಅದಕ್ಕೆ ಮಾತಾಡಬೇಡಿ, ಮಾತಾಡೋದು ನಿಲ್ಲಿಸೋ ತನಕ ನಾನು ಗಾಡಿ ಮೂವ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಡ್ರೈವರ್ ಅಣ್ಣ ಗಾಡಿನ ಒಂದು 5 ಮಿನಿಟ್ಸ್ ನಮ್ಮ ಮನೆ ಮುಂದ್ಗಡೆನೇ ನಿಲ್ಲಿಸ್ಕೊಂಡಿದ್ರು. ಅನ್ವಿಕಾ ಹೇಳ್ತಾಯಿದ್ಲು, ಎಲ್ಲರೂ ತುಂಬ ಗಲಾಟೆ ಮಾಡ್ತಿದ್ರು, ಮಾತಾಡ್ತಾರೆ, ತುಂಬಾ ಹೇಳ್ತಾನೆ ಇರ್ತಾರೆ ಅಂಕಲು, ಆದರೂ ಯಾರು ಸುಮ್ಮನೆ ಆಗಲ್ಲ, ಅದಕ್ಕೆ ಗಾಡಿನ ನಿಲ್ಲಿಸ್ಕೊಂಡಿರೋದು ಅವರು ಅಂತ ಹೇಳ್ತಾಯಿದ್ರು. ನಾನು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅನ್ವಿಕಾಗೆ ಕಾಫಿ ಮಾಡಿಕೊಟ್ಟೆ. ಕಾಫಿ ಅವಳು ಸ್ಕೂಲಿಂದ ಬಂದು ಏನೂ ತಿನ್ನಲಿಲ್ಲ, ಅದಕ್ಕೆ ಕಾಫಿ ಮಾಡಿಕೊಡೋಣ ಅಂತ ಕೇಳಿದೆ. ಹ್ಞೂ ಅಂತ ಹೇಳ್ಬಿಟ್ಟು ಹಾಲನ್ನ ಜಾಸ್ತಿ ಹಾಕ್ಬಿಟ್ಟು ನಾನು ಕಾಫಿ ಮಾಡಿಕೊಡೋದು ಮಕ್ಕಳಿಗೆ. ಹಾಲು ಜಾಸ್ತಿ ಹಾಕಿರ್ತೀನಿ ಮತ್ತು ಬೆಲ್ಲನ ಕಮ್ಮಿ ಹಾಕಿರ್ತೀನಿ, ಸಿಹಿ ಕಮ್ಮಿ ಇರುತ್ತೆ ನಾನು ಕಾಫಿ ಮಾಡೋದು. ಹಾಲನ್ನ ಜಾಸ್ತಿ ಹಾಕ್ಬಿಟ್ಟು ನಾನು ಯಾವಾಗ್ಲೂ ಕಾಫಿ ಮಾಡೋದು. ಕಾಫಿ ಮತ್ತು ಬಿಸ್ಕೆಟ್ನ ಕೊಟ್ಟೆ. ಓದ್ಕೋತೀನಿ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಕೂತ್ಕೊಂಡಿದ್ಲು. ಬೇಡ ಬಾ ಅಂತ ಹೇಳ್ಬಿಟ್ಟು ಆಮೇಲೆ ಕರೆದೆ, ಒಳಗಡೆ ಬಂದು ಓದ್ಕೊಂಡ್ಳು. ಇವಾಗ ಎಕ್ಸಾಮ್ ನಡೀತಿದೆ ಅನ್ವಿಕಾಗೆ, ಓದ್ಕೋಬೇಕಲ್ವ ಅವಳು, ಅದಕ್ಕೋಸ್ಕರ. ಮತ್ತು ಲಾಸ್ಟ್ ವೀಕು ನಮ್ಮೂರಲ್ಲಿ ಕಾರಳಮ್ಮನ ಬಾನ ಮಾಡಿದ್ವಲ್ವ, ಆವತ್ತು ಅನ್ವಿಕಾಗೆ ಬೇವಿನ ಸೀರೆ ಉಡ್ಸಿದ್ವಿ. ಅದು ವೀಡಿಯೋ ಮಾಡ್ಕೊಂಡಿದ್ದೆ, ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅನ್ವಿಕಾಗೆ ಎಕ್ಸಾಮ್ ಕೂಡ ಇರೋದ್ರಿಂದ ಇವಾಗ ವೀಡಿಯೋ ಮಾಡ್ಕೊಳ್ಳೋದು, ವಾಯ್ಸ್ ಓವರ್ ಮಾಡೋದು, ಎಡಿಟ್ ಮಾಡೋದು, ಈ ಥರ ಮೊಬೈಲ್ ಹಿಡ್ಕೊಂಡು ಕೂತ್ಕೊಬಿಟ್ರೆ ಬೇಡ ಅಂತ ಹೇಳ್ಬಿಟ್ಟು ಯಾವುದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೇ ಅದನ್ನು ವೀಡಿಯೋಗಳ್ನು ಒಂದೆರಡು ಇದರಲ್ಲೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಒಂದೇ ವೀಡಿಯೋದಲ್ಲಿ ಇರಲಿ ಅಂತ ಹೇಳ್ಬಿಟ್ಟು. ಇದು ಲಾಸ್ಟ್ ವೀಕು ಅನ್ವಿಕಾಗೆ ಬೇವಿನ ಸೀರೆ ಉಡ್ಸಿದ್ದು. ಒಂದು ಐದಾರು ಮಕ್ಕಳಿದ್ವು ಬೇವಿನ ಸೀರೆ ಉಡ್ಕೊಂಡಿದ್ದು. ಮಕ್ಕಳಿಗೆ ದೇವ್ರು ಬಂತೋ ಇಲ್ವೋ ಗೊತ್ತೇ ಆಗಲಿಲ್ಲ. ಆ ರೀತಿ ಗಂಡು ಮಕ್ಕಳು ಮಕ್ಕಳನ್ನ ಹಿಡ್ಕೊಂಡು ಕುಣಿಸ್ಬಿಟ್ರು. ದೇವ್ರು ಬರೋ ತನಕನೂ ಬಿಡಲಿಲ್ಲ, ಫಸ್ಟೇ ಕುಣಿಸ್ಬಿಟ್ರು. ಯಾವ ಮಕ್ಳಿಗೆ ದೇವ್ರು ಬಂದಿತ್ತು, ಯಾವ ಮಕ್ಳಿಗೆ ದೇವ್ರು ಬಂದಿರಲಿಲ್ಲ, ಏನು ಕೂಡ ಗೊತ್ತಾಗಲಿಲ್ಲ. ಇದಿಷ್ಟು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ.